ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Gulfkannadiga mohan. ಇವತ್ತು ನಾನು ಸೌದಿ ಅರೇಬಿಯಾದ ರಿಯಾದ್ನಲ್ಲಿರುವಂತಹ Boulevard ಅನ್ನೋ ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೀನಿ ಇವತ್ತು. ಇದೊಂದು ಮೈಂಡ್ ಬ್ಲೋಯಿಂಗ್ ಪ್ಲೇಸ್ ಅಂದ್ರೆ ತಪ್ಪಾಗಲ್ಲ ಸೌದಿ ಅರೇಬಿಯಾದಲ್ಲಿ. ಏಕೆಂದ್ರೆ ಇಲ್ಲಿ ಬೇರೆ ಬೇರೆ ದೇಶದ ಫುಡ್ ಅಂಡ್ ಕಲ್ಚರಲ್ ಪ್ರಾಕ್ಟೀಸ್ ಎಲ್ಲ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲಿ ಎಲ್ಲಾ ದೇಶದ ತನ್ನದೇ ಆದಂತಹ ಕಲ್ಚರಲ್ ಆರ್ಕಿಟೆಕ್ಟ್ ಮುಂತಾದ ಮಂಟಪ ಗೋಪುರಗಳು ಸಹ ಇಲ್ಲಿವೆ. ಪ್ರತಿ ಒಂದು ದೇಶದ ಡಿಸೈನ್, ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ಅದೇ ದೇಶಕ್ಕೆ ಹೋಗಿರೋ ಅನುಭವ ಆಗ್ತದೆ. ಇಂಥ ಪ್ಲೇಸ್ ಸೌದಿ ಅರೇಬಿಯಾದಲ್ಲಿದೆ ಅಂದ್ರೆ ಯಾರು ನಂಬಲ್ಲ. Saudi Arabia ರಿಯಾದ್ನಲ್ಲಿರೋರು ಖಂಡಿತ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ನಿಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೌದಿ ಅರೇಬಿಯಾದಲ್ಲಿ ಒಂದು ಬೇರೆ ದೇಶಕ್ಕೆ ಹೋಗೋ ಅನುಭವ ಅಂತೂ ಖಂಡಿತ ಆಗುತ್ತೆ. ನಾನಂತೂ ಇಲ್ಲಿ ಫುಲ್ ಎಂಜಾಯ್ ಮಾಡಿದ್ದೀನಿ. ಇಲ್ಲಿ ಯಾವುದೇ ತರ ಎಂಟ್ರಿ ಫೀಸ್ ಇರಲ್ಲ, ಹಾಗಾಗಿ ಒಳಗಡೆ ತುಂಬಾ ಏನು ಕಡಿಮೆ ಅಂತೂ ಇರಲ್ಲ, ತುಂಬಾ ಕಾಸ್ಟ್ಲಿನೇ ಇರುತ್ತೆ, ಎಲ್ಲ ಡಬಲ್ ಡಬಲ್ ಇರುತ್ತೆ ಪ್ರೈಸ್ಗಳೆಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಬಿಟ್ರೆ ಇನ್ನ ಕಣ್ಗಳಿಗಂತೂ ಒಂದು ಒಳ್ಳೆ ಖುಷಿ ಕೊಡ್ತದೆ. ಇಲ್ಲಿ ನಮ್ಮ ಹುಬ್ಬಳ್ಳಿಯ ಉಡಾಳ್ ದೋಸ್ತ್ಗಳ ಜೊತೆ ಟೈಮ್ ಹೋಗಿದೆ ಗೊತ್ತಾಗ್ತಾ ಇರ್ಲಿಲ್ಲ. ಎಲ್ಲಿಂದ ಎಲ್ಲಿಗೆ ಕಣ್ಣು ಆಡ್ಸಿದ್ರು ಒಂದು ಒಳ್ಳೆ ವ್ಯೂ ಸಿಗ್ತಾ ಇತ್ತು. ಇಲ್ಲಿ ಡಬ್ಲ್ಯೂ ಡಬ್ಲ್ಯೂ ಎಫ್ ನಾವು ಚಿಕ್ಕ ಹುಡುಗರಲ್ಲಿ ನೋಡ್ತಾ ಇದ್ವಿ, ಅದು ಒಂದು ಒಳಗಡೆ ಹೋಗೋ ಒಂದು ಆಸೆ ಇತ್ತು, ಅದು ಇವತ್ತು ನನಗೆ ಫುಲ್ಫಿಲ್ ಆಯ್ತು. ಹಾಗಾಗಿ ತುಂಬಾನೇ ಖುಷಿ ಆಯ್ತು. ನಾವು ಚಿಕ್ಕ ಹುಡುಗರ ಇರ್ಬೇಕಾದ್ರೆ ಅಂಡರ್ಟೇಕರ್, ಕೆ ಎನ್ ಅದೆಲ್ಲ ನೋಡಿ ಖುಷಿ ಪಡ್ತಿದ್ ಒಂದು ಕಾಲ ಇತ್ತ ಆಗ. ಹಾಗೆ ಇರ್ಬೇಕಾದ್ರೆ ಸರ್ಪ್ರೈಸ್ ಆಗಿ ಒಂದು ಫ್ಯಾಮಿಲಿ ನನ್ನ ಮೀಟ್ ಆಯ್ತು. ಅವರೇ ನಮ್ಮ ಉಮಕ್ಕ ಅಂಡ್ ಫ್ರೆಂಡ್ಸ್. ಮತ್ತೆ ಹಾಗೆ ಕೆಲವರು ಕನ್ನಡಿಗರು ತುಂಬಾ ಜನ ಸಿಕ್ಕಿದ್ರು ಇಲ್ಲಿ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಜನ ಸಿಗ್ತಾರೆ ಇಲ್ಲಿ ಅಂತ. ಅನ್ಎಕ್ಸ್ಪೆಕ್ಟೆಡ್, ಅದರಲ್ಲೂ ನನ್ನ ಗುರ್ತಿಡಿದ್ರು. ಅದಕ್ಕಿಂತ ಮತ್ತೊಂದು ಖುಷಿ ಇಲ್ಲ ನನಗೆ. ಒಂದು ವಿಡಿಯೋ ಮಾಡ್ತಾ ಇರೋದು ಒಂದು ಸಾರ್ಥಕ ಅನಿಸ್ಬಿಡ್ತು ಇವತ್ತು. ನಾನು ಆಲ್ಮೋಸ್ಟ್ ವಿಡಿಯೋಗಳೆಲ್ಲ ಮಾಡಿರೋದು ಜಿದ್ದಾ ಕಡೆ, ಜಿದ್ದಾ ಸುತ್ತಮುತ್ತ. ಆದ್ರೂ ನಾನು ಇವತ್ತು ರಿಯಾದ್ ಬಂದಿದ್ದೀನಿ. ಇಲ್ಲೂ ನನ್ನ ಗುರ್ತಿಡಿದ್ರು ಅಂದ್ರೆ ನನಗೆ ಇದಕ್ಕಿಂತ ಮತ್ತೊಂದು ಖುಷಿ ಇಲ್ಲ. ಹಾಗೆ ಉಮಕ್ಕ ಈ ಐಸ್ ಕ್ರೀಮ್ ತಗೊಳೋದಕ್ಕೆ ಹೋದ್ರು. ಇದು ನಾವೆಲ್ಲ ವಿಡಿಯೋಗಳಲ್ಲೇ ನೋಡಿದ್ವಿ ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತೇ ಡೈರೆಕ್ಟ್ ನಿಜವಾಗಿ ನೋಡಿದ್ದು. ಅದೊಂಥರ ಅನುಭವ. ಮಕ್ಕಳು ಮಾಡಿಸ್ಕೊಂಡು ಐಸ್ ಕ್ರೀಮ್ ತಿನ್ನೋದು ಅಂದ್ರೆ ಇದೆ ನೋಡಿ. ಹಾಗೆ ಎಲ್ಲ ಕನ್ನಡಿಗರು ಇಲ್ಲಿ ಪರಿಚಯ ಮಾಡ್ಕೊಳ್ತಾ ಇದ್ವಿ, ತುಂಬಾ ಜನ ಪರಿಚಯ ಆದ್ರು. ಹಾಗೆ ಮತ್ತೊಬ್ರು ಸ್ನೇಹಿತರು ನನಗೆ ಸಿಕ್ಕಿದ್ರು. ಇವ್ರ ಹೆಸರು ನಾಗರಾಜ್ ಆನಂದ್ ಅಂದ್ಬಿಟ್ಟು. ತುಂಬಾ ದಿನಗಳಿಂದ ಪರಿಚಯ ಇತ್ತು. ಮತ್ತೆ ಇನ್ನೂ ತುಂಬಾನೇ ಪ್ಲೇಸ್ಗಳಿತ್ತು ವಿಸಿಟ್ ಮಾಡುವಂಥದ್ದು. ಬಟ್ ಟೈಮ್ ಆದ ಕಾರಣ ಉಮಕ್ಕ ತುಂಬಾ ಬಲವಂತ ಮಾಡಿದ್ರು, ಡಿನ್ನರ್ಗೆ ಇನ್ವೈಟ್ ಮಾಡಿದ್ರು. ಹಾಗಾಗಿ ಇಲ್ಲಿಂದ ಹೊರಟ್ವಿ. ಕಾಲ ಚೇಂಜ್ ಆದಂಗೆ ನಾವು ಚೇಂಜ್ ಆಗಬೇಕು ಅಂತ ಹೇಳ್ತಿದ್ವಿ, ಆದ್ರೆ ಕಾಲ ಚೇಂಜ್ ಆದಂಗೆ ಸೌದಿ ಅರೇಬಿಯಾನೇ ಚೇಂಜ್ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು ಚಿಕ್ಕ ಎಕ್ಸಾಂಪಲ್.
ನಾವು ದೇಶ ಬಿಟ್ಟು ದೇಶಕ್ಕೆ ಬಂದಿರ್ತೀವಿ, ಇಲ್ಲಿ ನಮ್ಮವರು ಅನ್ನೋರು ಯಾರು ಇರಲ್ಲ. ಅಂಥದ್ರಲ್ಲಿ ಗುರುತು ಪರಿಚಯ ಇಲ್ದಿರೋ ಯಾವುದೋ ಊರಿಂದ ಬಂದು ನನಗೆ ತಮ್ಮನ ಸ್ಥಾನ ಕೊಟ್ಟು ಯೋಗಕ್ಷೇಮ ವಿಚಾರಿಸ್ಕೊಂಡ್ರು. ಅದಕ್ಕಿಂತ ಮತ್ತೇನ್ ಬೇಕು ನಮಗೆ? ತುಂಬಾ ದಿನಗಳೇ ಆಗಿತ್ತು ನಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ಊಟ ಮಾಡಿದ್ದು. ಆ ಫೀಲಿಂಗ್ನ ಫುಲ್ ಮಾಡಿದ್ದು ಈ ನಮ್ಮ ಅಕ್ಕ ಉಮಕ್ಕ.
Bye brother, thank you so much. ಇನ್ನೊಮ್ಮೆ ಬಂದ್ರೆ ಖಂಡಿತ ಬನ್ನಿ ಆಯ್ತಾ?
Thank you ಮಕ್ಕ, Vignesh ಅಣ್ಣ thank you ಒಳ್ಳೆ ಟ್ರೀಟ್ ಕೊಟ್ಟಿರೋದಕ್ಕೆ.
Brother bye.
ಮರೆಯಲ್ಲ ಯಾವತ್ತು ನಿಮ್ಮ ಪ್ರೀತಿ ವಿಶ್ವಾಸನ.
Thank you. Okay okay thank you ಅಣ್ಣ, bye bye, thank you so much.
Bye, thank you thank you, bye bye, thank you, bye bye.
Okay, bye bye.